ಹಾಯ್, ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. ಇವತ್ತು ಶುಕ್ರವಾರ ಸಾಯಂಕಾಲ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಶಾಪ್ಗೆ ಹೋಗೋಕ್ಕೆ ರೆಡಿಯಾಗಿದ್ದೀನಿ. ಹಾಗೆ ವ್ಲಾಗ್ ಮಾಡೋಣ ಅಂತ. ಆಯ್ತಾ, ಬಾ, ಹತ್ತು ಹತ್ತ ಮೇಲೆ ಹತ್ತು. ಹಾಯ್. ನನ್ನ ಮಗುಗೆ ಹುಷಾರಿರಲಿಲ್ಲ ನೆನ್ನೆ. ಚೀಟಿ ಹಾಕ್ಸೋದು ಅಂತಾರೆ, ಅದನ್ನ ನೆಗೆಟಿವ್ ಆಗಿ ತಗೋತಿರೋ ಪಾಸಿಟಿವ್ ಆಗಿ ತಗೋತಿರೋ ಗೊತ್ತಿಲ್ಲ. ಚೀಟಿ ಹಾಕ್ಸೋದು ಅಂದರೆ ಇಲ್ಲೊಬ್ಬರು ಅಜ್ಜಿ ಹಾಕ್ತಾರೆ. ಶುಗು ಅವ್ರ ಹತ್ರನೇ ಹಾಕ್ಸ್ತಾ ಇದ್ವಿ ನಾವು. ಸೊ ಹಾಕ್ಸಿದ ಮೇಲೆ ಪರವಾಗಿಲ್ಲ, ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿದ್ದೇನೆ. ಅದೇನೋ ಅದು ವರ್ಕ್ ಆಗುತ್ತೆ ಅಂತ ನಂಗೆ ಅನಿಸುತ್ತೆ. ಮಕ್ಳಿಗೆ ಬಾಲಗ್ರಹ ಹಿಡಿಯೋದು, ಊಟ ಮಾಡದೇ ಇರೋದು, ಅದೆಲ್ಲ ಮಾಡ್ತಾಯಿದ್ರೆ ಚೀಟಿ ಹಾಕ್ಸ್ಬೇಕು ಅಂತ ಹೇಳ್ತಾರೆ. ಸೊ ಹಾಕ್ಸಿ ಕರ್ಕೊಂಬಂದ್ಮೇಲೆ ಪರವಾಗಿಲ್ಲ, ಆ್ಯಕ್ಟಿವ್ ಆಗಿದ್ದಾನೆ. ಸೊ ಇವಾಗ ನಾನು ಶಾಪ್ಗೆ ಹೋಗೋಕ್ಕೆ ರೆಡಿಯಾಗಿದ್ದೀನಿ, ಹೋಗ್ತಾಯಿದ್ದೀನಿ. ಮತ್ತು ಇವತ್ತಿನ ವ್ಲಾಗಲ್ಲಿ ಕೇಳ್ತಾಯಿದ್ರಿ, ಯಾಕೆ ನೀವು ಸಂಜೆ ಶಾಪ್ ಓಪನ್ ಮಾಡ್ತೀರಾ ಅಂತ. ಹಂಗೇನಿಲ್ಲ, ನಾನು ಬೆಳಗ್ಗೆನೇ, ಅಂದರೆ ಯೂಶ್ವಲಾಗಿ ನಾನು ಶಾಪ್ ಓಪನ್ ಮಾಡಿದ್ದು ಬೆಳಗ್ಗೆನೇ ಹೋಗ್ಬೇಕಂತ. ಬಟ್ ಪಾಪು ಚಿಕ್ಕವನಿರೋದ್ರಿಂದ ಮತ್ತು ಮನೇಲಿ ಸ್ವಲ್ಪ ಮ್ಯಾನೇಜ್ ಮಾಡೋದು ಸಾಧ್ಯ ಆಗದೆ ಇರೋದ್ರಿಂದ ನಾನು 3 ಗಂಟೆ, 2 ಗಂಟೆ, 4 ಗಂಟೆ ಈ ಥರ ಹೋಗ್ತೀನಿ. ಬೆಳಗ್ಗೆ 10 ಗಂಟೆಗೆ ಶಾಪ್ ಓಪನ್ ಇರುತ್ತೆ, ಸ್ಟಾಫ್ ಶಾಪಲ್ಲಿ ಇರ್ತಾರೆ. ಬಟ್ ನಾನು ಎವ್ರಿ ಡೇ 3 ಓ ಕ್ಲಾಕ್ ಮೇಲೆ ಹೋಗ್ತೀನಿ ಅಷ್ಟೇ. ಸೊ ಅಷ್ಟೇ ಫ್ರೆಂಡ್ಸ್, ಇವಾಗ ಹೊರಡೋಣ, ಮಳೆ ಬರೋ ಥರ ಆಗಿದೆ. ಅಲ್ಲಿ ಹೋಗಿ ಏನೇನು ಮಾಡ್ತೀನಿ ಮತ್ತು ಇವತ್ತಿನ ರೂಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ಬೆಳಗ್ಗೆ ಶುಕ್ರವಾರದ ಪೂಜೆ ಮಾಡಿದ್ನಲ್ಲ, ಅದ್ರ ವೀಡಿಯೋ ಈಗ ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಅದಾದಮೇಲೆ ಇದು ಬಂದಿರುತ್ತೆ, ಅದು ನೋಡಿಲ್ಲ ಅಂದರೆ ಹೋಗಿ ಹಿಂದಿನ ದಿನದ ವ್ಲಾಗ್ ನೋಡಿ, ಗೊತ್ತಾಗುತ್ತೆ, ಓಕೆನಾ? ಸೊ ಏನೇ ಸುಬ್ಬೋದೇನು ಏನದು ಸುಬ್ಬು? ಓಯ್ ಬೈಲಿ, ಪಪ್ಪನ್ ಕರಿ ಬಾ, ಪಪ್ಪ ಅಂದ್ಬಿಡು. ಇಲ್ಲಿಂದ ಕರಿ, ಪಪ್ಪ ಅನ್ನು. ಅಜ್ಜಿ ಏನು, ಅಜ್ಜಿ ಏನು, ಅಜ್ಜಿ ಅಂತ ಕರಿ ಕುಚ್ಚು. ಹ್ಞೂ, ಅಜ್ಜಿ ಅಂತ ಕರಿ. ತಾತ, ತಾತ, ತಾತ. ಪರ್ಸ್ ಎತ್ಕೊಂಡಿಲ್ಲ ರೀ. ಹ್ಞೂ, ಅಣ್ಣನ ಕರ್ಬಿಡಮ್ಮ. ಚುಬ್ಬು, ಅಣ್ಣನ ಕರಿ. ಅಕ್ಕ ಅಣ್ಣ, ಶುಭಿ ಅಕ್ಕ ಅಣ್ಣ, ಅಕ್ಕ, ಪಾಪು ಅಣ್ಣ. ಹ್ಞೂ, ಅದೇ ತಮ್ಮ ಪಾಪು, ಪಾಪು ಅಣ್ಣ, ಪಾಪು. ಸುಬ್ಬ, ನಮ್ಮ ಯಜಮಾನ್ರಿಗೆ ಈ ಇನ್ಫೆಕ್ಷನ್ ಆಗ್ಬಿಟ್ಟಿದೆ ಇವತ್ತು.
ಸುಮ್ಮನೆ ಇರೋದನ್ನೆಲ್ಲ ಹೇಳ್ಬೇಡ, ಯಾಕಂದ್ರೆ ನಿಮ್ಮ ಯಜಮಾನ್ರಿಗೆ ಯಾವ
I infection ಆಗಿ ಚುಚ್ಚಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಅದಕ್ಕೆ ಇವತ್ತು ಹಾಸ್ಪಿಟ್ಲಿಗೆ ಹೋಗ್ಬೇಕು. ಇವಾಗ ಹೋಗೋಣ. ಕರೆಂಟ್ ಇಲ್ಲ ರೀ.
ಇವತ್ತು ನಾನು ಅಲ್ಲಿ ಮಡಗಿದೆ.
ಫ್ರೆಂಡ್ಸ್, ಮಳೆ ಬರ್ತಿದೆ ಅಂತ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ. ನಿಲ್ತು.
ನಡಿ, ಎತ್ತು ಗಾಡಿ.
ನೋಡಿ, ಮಳೆ ಬರ್ತೈತು ಅಂತ ನಮ್ಮ ಫ್ರೆಂಡ್ ಮನೆ ಹತ್ರ ವೆಯ್ಟ್ ಮಾಡ್ತಾಯಿದ್ದೀವಿ. ಇವತ್ತು ಅವಳು ಬರ್ತಡೇ.
ಅವರಲ್ಲ ಕೆಲಸ.
ಅವಳು ಇನ್ನೂ ಕೆಲಸದಿಂದ ಬಂದಿಲ್ಲ. ಬನ್ನಿ, ಇವಾಗ ಹೋಗೋಣ ಶಾಪ್ಗೆ. ಸೊ ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ನಾನು ಹೀರೆಕಾಯಿ ಬೇಳೆ ಹಾಕಿ ಬಸ್ಸಾರು ಮಾಡಿದ್ದೆ. ಅದರ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗಿತ್ತು ಸಾಂಬಾರು. ಸೊ ನೀವು ಟ್ರೈ ಮಾಡ್ತೀರಾ ಅಂತ ಹೇಳಿ ನಾನು ಈ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಕುಕ್ಕರಲ್ಲಿ ನೀರು ಬಿಸಿಗೆ ಇಟ್ಕೊಂಡಿದ್ದೆ. ನೀರು ಕುದಿಯೋದಕ್ಕೆ ಬಂದಮೇಲೆ ಬೇಳೆ ಒಂದು 100 ಗ್ರಾಮಷ್ಟು ಬೇಳೆ ತೊಳೆದು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅರ್ಧ ಕೆ ಜಿಯಷ್ಟು ಹೀರೆಕಾಯಿ, ಆದರೆ ಎಡ್ಜಸ್ ಎಲ್ಲ ತೆಗೆದು ಈ ಥರ ದಪ್ಪ ದಪ್ಪದಾಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಹಾಕ್ತಿರೋದ್ರಿಂದ ಸ್ವಲ್ಪ ದಪ್ಪದಾಗೆ ಇದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ 2ರಿಂದ 4 ವಿಸಿಲ್ ಬರೋವರೆಗೂ ಪ್ರೆಷರ್ ಕುಕ್ ಮಾಡ್ಕೊಳ್ಳಿ. ನಾನು ಎರಡು ಒಟ್ಟಿಗೆ ಹಾಕ್ಕೊಂಡಿದ್ದೀನಿ, ಇಲ್ಲಾಂದರೆ ಅದು ಬೇರೆ ಇದು ಬೇರೆ ಬೇಯಿಸೋಷ್ಟು ಟೈಮ್ ಸೇವ್ ಆಗೋಲ್ಲ, ಅದಕ್ಕಾಗಿ. ಸೊ ಇವಾಗ ಅದು ಬೇಯೋ ಅಷ್ಟರಲ್ಲಿ ನಾವು ಮಸಾಲೆಗೆ ಪದಾರ್ಥಗಳನ್ನ ಹುರ್ಕೋಬೇಕು. ಪ್ಯಾನ್ ಬಿಸಿಗೆ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊಂಡಿದ್ದೀನಿ. 1 ಟೀ ಸ್ಪೂನಷ್ಟು ಜೀರಿಗೆ, 2 ಗಡ್ಡೆಯಷ್ಟು ಸಿಪ್ಪೆ ಸುಲಿದಿರುವಂಥ ಬೆಳ್ಳುಳ್ಳಿ, ಹಾಗೆ ಒಂದೆರಡು ಮೀಡಿಯಮ್ ಸೈಜ್ ಈರುಳ್ಳಿ, ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಇದು ಚೆನ್ನಾಗಿ ಘಮ ಬರಬೇಕು, ಅಲ್ಲಿವರೆಗೂ ಹುರ್ಕೊಳ್ಳಿ. ಸುಟ್ಕೊಂಡು ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಆವಾಗೆಲ್ಲ ಕೆಂಡದಲ್ಲಿ ಸುಟ್ಬಿಟ್ಟು ಮಾಡೋರು ನಮ್ಮ ಅಜ್ಜಿ, ತುಂಬ ಚೆನ್ನಾಗಿರೋದು. ನಿಮಗೆ ಅವಕಾಶ ಇದ್ದರೆ ಕೆಂಡದಲ್ಲಿ ಸುಟ್ಕೊಂಡು ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ ಟೇಸ್ಟು. ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು, ಒಂದು 3 ಟೇಬಲ್ ಚಮಚದಷ್ಟು ಬೇಳೆ ಸಾಂಬಾರು ಪೌಡರ್ ಕೂಡ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು 2 ಹುಳಿ ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿ ಅಥವಾ ಪೀಸು, ಇಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಬಸ್ಸಾರಿನ ಮಸಾಲೆ ರೆಡಿಯಾಗುತ್ತೆ. ಹುರಿದೇ ಕೂಡ ಮಾಡ್ಬೋದು, ನಂಗೆ ಹುರಿದು ಮಾಡೋದು ತುಂಬ ಇಷ್ಟ ಆಗುತ್ತೆ ಟೇಸ್ಟು, ಅದಕ್ಕೆ ಹಿಂಗೆ ಮಾಡ್ಕೊಂಡಿದ್ದೀನಿ. ಇವಾಗ ಮಸಾಲೆ ಇಂಗ್ರೀಡಿಯೆಂಟ್ಸ್ನೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಈಗ ನಾನು ಬೇಯೋದಕ್ಕೆ ಇಟ್ಕೊಂಡಿದ್ನಲ್ಲ ಬೇಳೆ ಹೀರೆಕಾಯಿ, ಅದು ಕೂಡ ಬೆಂದಿತ್ತು. ಅದು ಪ್ರೆಷರ್ ಕುಕ್ ಆದ ತಕ್ಷಣವೇ ನಾನು ವಿಸಲ್ ರಿಲೀಸ್ ಮಾಡಿ ಇವಾಗ ಬಸಿಯೋಕ್ಕೆ ಹಾಕೋತಾ ಇದ್ದೀನಿ. ಬೇಳೆ ಹೀರೆಕಾಯಿ ಸಪ್ರೇಟ್ ಮಾಡ್ಕೋಬೇಕು. ನೀರು ಸಾಂಬಾರು ಅಂದರೆ ಬಸ್ಸಾರಿಗೆ ನೀರು ಹಾಕೋದಕ್ಕೆ ಕಟ್ಟನ್ನು ಸಪ್ರೇಟ್ ಮಾಡ್ಕೋಬೇಕು. ಇವಾಗ ಅದೇ ಕುಕ್ಕರಲ್ಲಿ ಒಂದು 2 ಟೇಬಲ್ ಚಮಚದಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ, ಹಾಗೆ ಕರಿಬೇವು ಮತ್ತು ಬೆಳ್ಳುಳ್ಳಿ ಇಷ್ಟು ಒಗ್ಗರಣೆ ಹಾಕ್ಕೊಂಡು ನಾನು ಈರುಳ್ಳಿ ಕೂಡ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಇಷ್ಟನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೊಂಡು ಅದಾದಮೇಲೆ ಇದಕ್ಕೆ ಈ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಆ್ಯಡ್ ಮಾಡ್ಕೋಬೇಕು. ಸೊ ಇದನ್ನು ಆ್ಯಡ್ ಮಾಡಿಕೊಂಡು ಮಸಾಲೆ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಕುದಿ ಬರುತ್ತೆ. ಅಂದರೆ ನೀರು ಸೇರಿಸ್ದಿರೇ ಮಸಾಲೆನೇ ಕುದಿಸ್ಕೋಬೇಕು, ಆವಾಗಲೇ ಅದು ಟೇಸ್ಟ್ ತುಂಬ ಚೆನ್ನಾಗಿರೋದು. ಸೊ ಅದು ಕುದಿಸ್ಲಿಲ್ಲ ಅಂದರೆ ಹಸಿ ಹಸಿ ಹಂಗೆ ಅನಿಸುತ್ತೆ ನಮಗೆ, ಅದಕ್ಕೋಸ್ಕರ. ಸೊ ನುಣ್ಣಗೆ ರುಬ್ಕೊಂಡಿರೋಂಥ ಮಸಾಲೆನ ಒಗ್ಗರಣೆ ಒಟ್ಟಿಗೆ ಸೇರಿಸಿ ಸ್ವಲ್ಪ ಸ್ವಲ್ಪ ಜಾರ್ ತೊಳೆದಿರೋಂಥ ನೀರನ್ನು ಹಾಕಿ ಇದು ಒಂದೆರಡು ಕುದಿ ಬರೋವರೆಗೂ ವೆಯ್ಟ್ ಮಾಡ್ತೀನಿ. ಆ್ಯಂಡ್ ಅದಾದಮೇಲೆ ಇದಕ್ಕೆ ಬೇಳೆಕಟ್ಟನ್ನು ಕೂಡ ಸೇರಿಸ್ಕೊತೀನಿ. ಈ ಹಂತದಲ್ಲಿ ಉಪ್ಪು ಹಾಕೋಬೇಕು. ಉಪ್ಪು ಹಾಕಿರೋ ವಿಡಿಯೋ ರೆಕಾರ್ಡ್ ಆಗಿಲ್ಲ. ಸೊ ಇವಾಗ ನಾನು ಬೇಳೆಕಟ್ಟನ್ನು ಕೂಡ ಸೇರಿಸ್ಕೊಂಡು ಸಾಂಬಾರನ್ನ ಚೆನ್ನಾಗಿ ಕುದಿಸ್ಕೊತೀನಿ. ಸೊ ಬಿಸಿ ಬಿಸಿಯಾದ ಬಸ್ಸಾರು ರೆಡಿ ಆಗುತ್ತೆ. ನನ್ನ ಫೇವ್ರೆಟ್ ಬಸ್ಸಾರು, ತುಂಬ ಇಷ್ಟ ನನಗೆ ಬಸ್ಸಾರು, ಉಪ್ಸಾರು ಇದೆಲ್ಲ ತುಂಬ ಇಷ್ಟ ಆಗುತ್ತೆ. ಸೊ ಉಪ್ಪು ಖಾರ ಎಲ್ಲ ಚೆಕ್ ಮಾಡಿಕೊಂಡು ಕಡಿಮೆ ಜಾಸ್ತಿ ಇತ್ತು ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸಾರು ಚೆನ್ನಾಗಿ ಕುದಿಸ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ಸೊ ಸಾಂಬಾರು ರೆಡಿ ಆಯ್ತು. ಇವಾಗ ಪಲ್ಯ ರೆಡಿ ಮಾಡ್ಕೋಬೇಕಲ್ವ, ಬಸ್ಸಾರಿಗೆ ಪಲ್ಯನೇ ಇಂಪಾರ್ಟೆಂಟು. ಹಸಿ ಕಾಳು ಬಸ್ಸಾರು ಅಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಇವತ್ತು ನಾನು ಹೀರೆಕಾಯಿ ಬಸ್ಸಾರು ಮಾಡ್ಕೊತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಹೀರೆಕಾಯಿ ಬಸ್ಸಾರು ಅಥವಾ ಕುಂಬಳಕಾಯಿ ಅವರೆಕಾಳು ಹಾಕ್ಬಿಟ್ಟು ಮಾಡೋ ಬಸ್ಸಾರು ತುಂಬ ಇಷ್ಟಪಡ್ತಾರೆ. ಸೊ ಇಲ್ಲಿ ನಾನು ಪಲ್ಯಕ್ಕೆ ಬಾಣಲೆ ಬಿಸಿಗೆ ಇಟ್ಕೊಂಡು ಎಣ್ಣೆ, ಸಾಸಿವೆ, ಈರುಳ್ಳಿ ಹಾಗೆ ಒಣಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಒಂದು 2-3 ಕಡ್ಡೆಷ್ಟು ಕರಿಬೇವಿನ ಸೊಪ್ಪು ಇದೆಲ್ಲ ಹಾಕಿ ಚೆನ್ನಾಗಿ ಬಾಡಿಸ್ಕೊತೀನಿ. ಸೊ ಸಿಂಪಲ್ ನಾರ್ಮಲಾಗಿ ಪಲ್ಯ ಹೆಂಗೆ ಒಗ್ಗರಣೆ ಮಾಡ್ತೀರೋ ಅದೇ ಥರ ಮಾಡ್ಕೊಳ್ಳೋದು. ಸೊ ಇದನ್ನು ಸಿಂಪಲಾಗಿ ಕರಿಬೇವೆಲ್ಲ ಹಾಕಿ ಉಪ್ಪು ಎಲ್ಲ ಹಾಕಿ ಒಗ್ಗರಣೆ ಮಾಡಿಕೊಂಡು ಈ ಬಸ್ದಿಟ್ಕೊಂಡಿದ್ದೀರಲ್ಲ ಬೇಳೆ ಹಾಗೆಯೇ ಹೀರೆಕಾಯಿ ಏನಿತ್ತು ಅದನ್ನು ಕೂಡ ಇದ್ರೊಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾದ ಹೀರೆಕಾಯಿ ಪಲ್ಯ ರೆಡಿ ಆಗುತ್ತೆ. ಇದ್ರ ಜೊತೆಗೆ ರಾಗಿ ಮುದ್ದೆ ಮಾಡಿಕೊಂಡು ಸ್ವಲ್ಪ ತುಪ್ಪ ಮುದ್ದೆ ಮೇಲೆ, ಬಿಸಿ ಮುದ್ದೆ ಮೇಲೆ ತುಪ್ಪ ಹಾಕ್ಕೊಂಡು ಪಲ್ಯ ಸಾರು ಎಲ್ಲ ತಿಂತಾಯಿದ್ರೆ ಸಖತ್ತಾಗಿರುತ್ತೆ ಟೇಸ್ಟು. ನನಗೆ ನಮ್ಮಮ್ಮ ಮಾಡೋ ಬಸ್ಸಾರು ಅಂದರೆ ತುಂಬ ಇಷ್ಟ. ನಮ್ಮಮ್ಮ ಮಾಡೋ ಸ್ಟೈಲಲ್ಲೇ ನಾನು ಮಾಡ್ಕೊಂಡಿದ್ದೆ. ಟೇಸ್ಟ್ ತುಂಬ ಚೆನ್ನಾಗಿತ್ತು. ಸಾಂಬಾರಂತೂ ತುಂಬ ಟೇಸ್ಟಿಯಾಗುತ್ತೆ ಹುರಿದ್ಬಿಟ್ಟು ಮಾಡೋದ್ರಿಂದ. ಸೊ ಮಧ್ಯಾಹ್ನದ ಊಟಕ್ಕೆ ಅನ್ಸಿದ್ರೆ ನೀವು ಕೂಡ ಟ್ರೈ ಮಾಡಿ ನೋಡಿ, ಊಟ ಕಂಪ್ಲೀಟ್ ಅನಿಸುತ್ತೆ, ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಮುದ್ದೆ ಬಸ್ಸಾರು ತಿಂದರೆ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟು ನಾವು ಶಾಪಿಂದ ಬರೋವಾಗಿನ ವ್ಲಾಗ್ನ ಶೇರ್ ಮಾಡಿದ್ದೀನಿ. ಸೊ ಶಾಪಿಂದ ಬರೋವಾಗ ಕೇಕ್ ತೊಗೊಬಿಟ್ಟು ಬರ್ತಾಯಿದ್ದೀವಿ. ಕೇಕ್ ಯಾಕೆ ಅಂದರೆ ನಾನು ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ಇವತ್ತು ನನ್ನ ಫ್ರೆಂಡ್ ಲತಾ ಬರ್ಡೇ ಇತ್ತು. ಸೊ ಅದಕ್ಕೆ ಕೇಕ್ ಕಟ್ ಮಾಡ್ಸೋಣ ಅಂತ ಹೇಳಿ ಒಂದು ಕೇಕ್ ತೊಗೊಂಡು ಶಾಪಿಂದ ಬರುವಾಗ ಬರ್ತಾಯಿದ್ದೀವಿ. ಅವಳು ನಾವು ಬರೋಷ್ಟರಲ್ಲಿ ಶಾಪ್ ಅಂದರೆ ಅವಳು ಕೆಲ್ಸಕ್ಕೆ ಹೋಗ್ತಾಳೆ, ಕೆಲಸದಿಂದ ಬಂದಿದ್ಲು. ಸೊ ಸಿಂಪಲಾಗಿ ಕೇಕ್ ಕಟ್ ಮಾಡಿಸಿದ್ವಿ. ಅವಳು ಹೆಂಗಿದ್ಲು ಹಂಗೆ ಕೇಕ್ ಕಟ್ ಮಾಡಿಸಿದ್ದೀವಿ. ಸೊ ಅವ್ರ ಮನೆ ಇದು. ಸೊ ಅಲ್ಲೇ ಹೋಗ್ಬಿಟ್ಟು ನಾವು ಕೇಕ್ ಕಟ್ ಮಾಡಿಸಿದ್ದು. ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ನಮ್ಮ ಮನೆಯವ್ರಿಗೆ ಫಸ್ಟು ಫ್ರೆಂಡು ಅಂದರೆ ನಮ್ಮ ಮನೆಯವ್ರ ಚೈಲ್ಡ್ಹುಡ್ಡಿಂದನೂ ನಮ್ಮ ಲತಾರ ಹಸ್ಬೆಂಡ್ ಅಂದರೆ ನರಿಯಣ್ಣ ಇದ್ದಾರಲ್ಲ ಅವ್ರ ಫ್ರೆಂಡು. ಆಮೇಲೆ ಆಮೇಲೆ ನನಗೂ ಲತಾ ಫ್ರೆಂಡ್ ಆಗಿದ್ದು ಅಷ್ಟೇ. ಸೊ ಅವಳ ಬರ್ಡೇ ಇದು.
ಏಯ್.
Happy birthday to you.
Happy birthday to you.
ಹೇಳ್ರ ಮಕ್ಕಳು ಜೋರಾಗಿ.
ಕಟ್ ಮಾಡ್ಸು.
ಅಣ್ಣ ನೀನ್ ಯಾಕಣ್ಣ ಮಾಡ್ತಾ ಇದೀಯಾ? ಅಲಡು.
ಲಾತಾ ಕಟ್ ಮಾಡ್ಬೇಕಲ್ವೇನೋ? ನಾವು ಕಟ್ ಮಾಡಿ ತಿನ್ಸ್ಬೇಕು.
ವಿಡಿಯೋ ಫೋಟೋ ಅಲ್ಲ, ಫೋಟೋ ಇಟ್ಕೊಳ್ಳಿ.
ನೋಡು, ನರಿಯಣ್ಣನ ಎಷ್ಟು ಬೆಳ್ಳಗ್ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ನಮ್ಮ ನರಿಯಣ್ಣ ನಮ್ಮ ಕ್ರೀಮ್ ಹಾಕೊಂಡು ಬಿಫೋರ್ ಆ್ಯಂಡ್ ಆಫ್ಟರ್ ನೋಡ್ಕೊಳ್ಳಿ.
ಹಿಂದೆ ಲೈಟ್ ಹಾಕೋದು.
ಹೋಗ್ರೋ.
ಮ್ಯೂಟ್ ಮಾಡ ಇದೆ.
ನಮ್ ಪ್ರೀತಿ ನೋಡಿ ಅವ್ಳ ಸಹಿಸ್ಕೊಳಕ್
ಇದು ಮ್ಯೂಟ್ ಮಾಡು.
ಬಾರ ಚಿನ್ನು, ಬಾರ ಜನ್ಮಿ.
ಅಲ್ಲಿ
ಪಾಸ್ ಮಾಡ್ಬಿಟ್ಟು ಕೊಟ್ಬಿಟ್ಟು ಇದ್ದಾಗಿಲ್ಲ.
ನೀನ್ ಯಾವ ಊರಣ್ಣ ನೀನು? ಎಷ್ಟ್ ಸತಿ ತಿನ್ಸ್ತೀಯ?
ತಿನ್ಸು, ನೀನೊಂಚೂರು ತಿನ್ಸ್ಬಿಡು ಇವಾಗ.
ಅಪ್ಪ, ನಿನ್ ಫೋನ್ ತಡಿಯಪ್ಪ.
ನಾನ್ ತಿನ್ಸ್ತೀನಿ ಇರೋಣ.
ಹಾಂ, ತಿನ್ಸ್ಬಿಡು ಇವಾಗ. ಈ ಕಡೆ ನೋಡಿ. ಹ್ಞೂ ಹ್ಞೂ ಓಕೆ.
Happy birthday Latha. Thank you. ಬಾರ ಪ್ರಭು, ಸಂಜೆ ಬಾ.
ನಾನು ಇವಾಗ ನಾನೇ ಫಸ್ಟ್. ಬಾ ಜನ್ಮ, ಹೋಗೋಣ ಬಾ, ಚಸು ಹೋಗೋಣ ಬಾ.
ನಾನ್ ತಿನ್ಸ್ತೀನಿ.
ಅಂತ.
ಬಾ ಅಣ್ಣ. ಏ, ಅವರೆಲ್ಲ ರೇಗಿಸ್ಕೊಂಡ್ರೆ ರೇಗಿಸ್ಕೊಳ್ಳಿ ಬಾ. ನಮ್ಮ ಅಣ್ಣ ನಾನು ಹೆಂಗೆ?
ತಗೋ ಚಸು.
ಓ.
Thank you.
ಅಣ್ಣ ಅಂತ ಹೇಳ್ಬೇಕು ಅಂದ್ರೆ ಒಂದು ರೌಂಡ್ ದಪ್ಪ ಆಗು.
ನಡಿ.
ಆಯ್ತಾ?
ಬಾಯ್ ಲತಾ.
ಹ್ಮ್.
ಮಗ ಅಳ್ತೈತೆ.
ನಾ.
ಸೊ ಫ್ರೆಂಡ್ಸ್, welcome back. ಈ ವ್ಲಾಗಲ್ಲಿ ಒಂದು ಇನ್ಫಾರ್ಮೇಷನ್ ಶೇರ್ ಮಾಡೋಣ ಅಂತ ಹೇಳಿ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ನನಗೆ ಒಂದೆರಡು ದಿನದ ಹಿಂದಿನ ವ್ಲಾಗಲ್ಲಿ ಸುಬ್ಬು ಗೆ ಬ್ರೆಸ್ಟ್ ಫೀಡಿಂಗ್ ಹೇಗೆ ಸ್ಟಾಪ್ ಮಾಡಿದ್ರಿ ಹೇಳಿ, ನಮಗೂ ಯೂಸ್ ಆಗುತ್ತೆ ಅಂತ ರಾಧಾ ಅನ್ನೋರೊಬ್ಬರು ಕೇಳಿದರು. ಸೊ ಅದಕ್ಕೆ ನಾನು ಆನ್ಸರ್ ಮಾಡ್ತೇನೆ. ಆ್ಯಕ್ಚುಲಿ ನಾನು ಈ ಸ್ಟೋರಿ ಮರ್ತುಬಿಟ್ಟಿದ್ದೆ. ಸೊ ನಾನು ಹೆಂಗೆ ಸ್ಟಾಪ್ ಮಾಡಿದೆ ಅನ್ನೋದೇ ನಾನು ಶೇರ್ ಮಾಡಬೇಕು ಮತ್ತು ನನ್ನ ಎಕ್ಸ್ಪೀರಿಯೆನ್ಸ್ ನಾನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಮರ್ತುಬಿಟ್ಟಿದ್ದೆ. ಸೊ ಅವ್ರು ಹೇಳಿದ ಮೇಲೆ ಜ್ಞಾಪಕ ಬಂತು, ನಾನು ಇದನ್ನು ಹೇಳೇ ಇಲ್ಲ ವ್ಲಾಗಲ್ಲಿ ಅಂತ. ಸೊ ಎಸ್, ನಾನು ಮತ್ತೆ ಕಂಟಿನ್ಯೂ ಮಾಡೋಣ, ಅದನ್ನು ಶೇರ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ನಾನು ಯಶುಗೆ ಸ್ಕೂಲ್ ರಜೆ ಇತ್ತು, ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಅನ್ನೋ ಟೈಮಲ್ಲಿ ನಮ್ಮ ಅಮ್ಮವ್ರ ಮನೆಗೆ ಹೋಗಿದ್ದು. ಸೊ ಅಲ್ಲಿ ಫ್ರೀ ಇತ್ತಲ್ಲ, ಇನ್ನೇನು ಹಾಲು ಸ್ಟಾಪ್ ಮಾಡಿಬಿಡೋಣ ಅಂತ ಹೇಳಿ ನಾನು ಡಿಸೈಡ್ ಆಗಿದ್ದು. ಮತ್ತು ನನಗೆ ಅದು ಡಿಸೈಡ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಒಂದಷ್ಟು ಜನ ಇವಾಗ ಸುಬ್ಬುಗೆ ಎಷ್ಟು ತಿಂಗಳು, ಎಷ್ಟು ವರ್ಷ, ಓ ಇವಾಗ ಬ್ರೆಸ್ಟ್ ಫೀಡಿಂಗ್ ಸ್ಟಾಪ್ ಮಾಡಿಬಿಡಿ, ಇನ್ನು ಮತ್ತೆ ಬುದ್ಧಿ ಬಂದಮೇಲೆ ಅವನು ಬ್ರೆಸ್ಟ್ ಫೀಡಿಂಗ್ ನಿಲ್ಲಿಸಲ್ಲ, ಮತ್ತೆ ಮತ್ತೆ ಕೇಳ್ತಾನೆ, ಆ ಥರ ಎಲ್ಲ ಹೇಳೋರು. ಒಂದು ಸುಮಾರು ಜನ ಹೇಳಿದ್ರು ನನಗೆ. ನಾನು ಅಂದ್ಕೊಂಡೆ, ಓ ಅವನು ತುಂಬ ಬ್ರೆಸ್ಟ್ ಫೀಡ್ ಅಡಿಕ್ಟ್ ಆಗಿಬಿಟ್ಟಿದ್ದ, ಅವನು ಎದೆ ಹಾಲಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದ, ಎನಿ ಟೈಮ್ ಎನಿವೇರ್ ಅವನಿಗೆ ಹಾಲು ಕುಡಿಸ್ಬೇಕಾಗಿತ್ತು. ಸೊ ಆ ಥರ ಅಡಿಕ್ಟ್ ಆಗಿಬಿಟ್ಟಿದ್ದ. ಸೊ ನಾನು ಅವ್ರು ಹೇಳಿರೋ ಮಾತು ಕೇಳಿ ಹೌದು ಇರ್ಬೋದು, ಅವನು ಅಡಿಕ್ಟ್ ಆಗ್ಬೋದು, ಬಿಡೋಕ್ಕೆ ಕಷ್ಟ ಆಗ್ಬೋದು ಅಂತ ಹೇಳಿ ನಾನು ಡಿಸೈಡ್ ಮಾಡಿಕೊಂಡೆ ಬಿಡಿಸ್ಬಿಡೋಣ ಅಂತ ಹೇಳಿ. ನಾನು ಅವನಿಗೆ 1 ವರ್ಷ 7 ತಿಂಗಳು 8 ತಿಂಗಳು ಕುಡಿಸಿರ್ಬೋದು, 7 ತಿಂಗಳು ಮೇ ಬಿ ಕುಡಿಸಿರ್ಬೋದು ಅಷ್ಟೇ.
ಬಿಡ್ಸೋಣ ಅಂತ ಡಿಸೈಡ್ ಮಾಡಿಕೊಂಡೆ. ನಾನು ಒಂದೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮಗೆ ನಿಜವಾಗ್ಲೂ ಬಿಡಿಸ್ಬೇಕು ಅಂತ ಇದ್ದರೆ ಮಾತ್ರ ನಿಮಗೆ ನೀವು ಡಿಸೈಡ್ ಮಾಡ್ಕೊಂಡು ಬಿಡಿಸಿ, ಬೇರೆಯವ್ರ ಮಾತು ಕೇಳ್ಕೊಂಡು ಬಿಡ್ಸೋಕೆ ಹೋಗಬೇಡಿ. Because ನನ್ನ ಓನ್ ಎಕ್ಸ್ಪೀರಿಯೆನ್ಸು. ಅದೇನಾಗೋಯ್ತು ಅಂದರೆ, ಅವನಿಗೆ ಒಂದು ಅಂದರೆ ಇವಾಗ ಬ್ರೆಸ್ಟ್ ಫೀಡ್ ಸ್ಟಾಪ್ ಮಾಡೋದಕ್ಕೆ ನಿಪ್ಪಲ್ಗೆ ಸ್ವಲ್ಪ ಆಲೋವೆರಾ, ಅಂದರೆ ನ್ಯಾಚುರಲ್ ಆಲೋವೆರಾ ಜ್ಯೂಸ್ ಏನಿರುತ್ತೋ ಅದನ್ನು ಅಪ್ಲೈ ಮಾಡಿದ್ದಷ್ಟೇ. ವಿತಿನ್ ಮಿನಿಟ್ಸಲ್ಲಿ ಬಿಟ್ಬಿಟ್ಟ ಅವನು, ಮತ್ತೆ ಕೇಳಲೇ ಇಲ್ಲ. ನನಗೆ ಶಾಕ್ ಆಗೋಯ್ತು, ಇದೇನು ಇಷ್ಟೊಂದು ಅಡಿಕ್ಟ್ ಆಗಿದ್ದವನು ಒಂದು ನಿಮಿಷಕ್ಕೆ ಬಿಟ್ಬಿಟ್ನಾ. ಇದು ಸುಬ್ಬು ಹಾಲು ಕುಡಿ ಬಾ ಸುಬ್ಬು ಅಂತ ಕೇಳಿದ್ರೆ ಛೀ ತೂ ವ್ಯಾ ಅಂತಾನೆ, ಛೀ ತೂ ಅಂತಾನೆ. ನನಗೆ ಶಾಕ್ ಆಗೋಯ್ತು, ಇದೇನಪ್ಪ ಇಷ್ಟು ಬೇಗ ಬಿಟ್ಬಿಟ್ನಾ ಅಂತ. ನಾನು ಮತ್ತೆ ಮತ್ತೆ ತೊಳೆದ್ಬಿಟ್ಟೆಲ್ಲ ಕುಡ್ಸೋಕೆ ಹೋದ್ರೂ ಅವ್ನು ಕುಡಿತಾ ಇಲ್ಲ, ಛೀ ಛೀ ಅಂತ ಹೇಳೋದು, ಆ ಥರ ಮಾಡ್ತಾಯಿದ್ದ. ನಂಗೆ ನಿಜ ಒಂಥರ ಮಿಕ್ಸ್ಡ್ ಎಮೋಷನ್ಸು, ಅಳು ಅಳು ಬರ್ತಾಯಿತ್ತು, ಒಂಥರ ಖುಷಿ ಆಗ್ತಾಯಿತ್ತು, ಆ ಥರ ಆಗ್ತಾಯಿತ್ತು. ಒಂದೊಂದು ಸರಿ ಬೇಜಾರಾಗೋದು, ಅಯ್ಯೋ ಪಾಪ ಇಷ್ಟು ಬೇಗ ಬಿಟ್ಬಿಟ್ನಲ್ಲ, ಇನ್ನೊಂದು ಸ್ವಲ್ಪ ದಿನ ಕುಡಿಸ್ಬೋದಾಗಿತ್ತು ಅಂತಲೂ ಫೀಲ್ ಆಯಿತು ನನಗೆ ತುಂಬ. ಮತ್ತು ನಾನು ಕುಡ್ಸೋಕ್ಕೆ ಟ್ರೈ ಮಾಡಿದ್ರು ಅವನು ಕುಡಿಯೋಕ್ಕೆ ರೆಡಿ ಇರಲಿಲ್ಲ. ಮತ್ತು ನನಗೆ basically heavy breast milk supply ಇದೆ, ಯಶು ಪ್ರೆಗ್ನೆನ್ಸಿಲೂ ಅಷ್ಟೇ, ಸುಬ್ಬು ಪ್ರೆಗ್ನೆನ್ಸಿಲೂ ಅಷ್ಟೇ. ಅವನು ಒಂದೇ ಸರಿ ಕ್ವಿಟ್ ಮಾಡಿಬಿಟ್ನಲ್ಲ, ನನಗೇನಾಗೋಯ್ತು ಅಂದರೆ ಹೆವಿ ಆಗೋಯ್ತು, ಬ್ರೆಸ್ಟ್ ಫುಲ್ಲು ಹೆವಿ ಆಗೋಯ್ತು. ಮತ್ತು ಇದು ಪೂರ್ತಿ ಏನು ಫ್ರೀಸ್ ಥರ, ಒಂದು ಮೂಮೆಂಟೇ ಇಲ್ಲದೆ ಇರೋ ಥರ ಆಗೋಗ್ಬಿಟ್ಟಿತ್ತು. ಸೊ ನಾನೇನು ಮಾಡಿದೆ, ಅದು ಡ್ರೈ ಮಾಡೋದು ನನಗೆ ನನ್ನ ಫ್ರೆಂಡ್ ಹತ್ರ ಮಾತಾಡುವಾಗ ಫೋನಲ್ಲಿ ನನ್ನ ಫ್ರೆಂಡ್ ಹೇಳಿದ್ಲು, ಸೊ ಅದು ಡ್ರೈ ಆಗೋದಕ್ಕೆ ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಟ್ಯಾಬ್ಲೆಟ್ಸ್ ತಗೋ ಹೋಗಿ ಕ್ಲಿನಿಕ್ ಹೋಗಿ ಟ್ಯಾಬ್ಲೆಟ್ಸ್ ಬರ್ಸ್ಕೊ ಅಂತ ಹೇಳಿದ್ಲು. ಸೊ ನನಗೂ ಅಲ್ಲಿವರೆಗೂ ನ್ಯಾಚುರಲಾಗೇ ಡ್ರೈ ಆಗುತ್ತೆ ಅನ್ನೋದು ಗೊತ್ತಿತ್ತು, ಅದಕ್ಕೆ ಟ್ಯಾಬ್ಲೆಟ್ಸ್ ಇದೆ ಅಂತಲೂ ಗೊತ್ತಿರಲಿಲ್ಲ. ಸೊ ನಾನು ಅಲ್ಲೇ ನಮ್ಮ ಅಮ್ಮ ಅವ್ರ ಊರಲ್ಲೇ ಒಂದು ಕ್ಲಿನಿಕ್ಗೆ ಹೋದೆ. ಅಲ್ಲಿ ಅವರು ಅಟ್ ಎ ಟೈಮ್ 2 ಟ್ಯಾಬ್ಲೆಟ್ಸ್ ತೊಗೋಬೇಕು ಅಂತ ಹೇಳಿ ಬರೆದು ಕೊಟ್ಟರು. ಬಟ್ ಅವ್ರು ಏನು ಹೇಳಲಿಲ್ಲ ನನಗೆ ಅಂದರೆ, ಆ ಟ್ಯಾಬ್ಲೆಟ್ಸ್ ತಗೊಳ್ಳೋದಕ್ಕಿಂತ ಮುಂಚೆ ಬ್ರೆಸ್ಟಲ್ಲಿ ಸ್ಟಾಕ್ ಆಗಿರುವಂಥ ಮಿಲ್ಕ್ನ ಸ್ಕ್ವೀಸ್ ಮಾಡಬೇಕಾಗಿದೆ, ಅಂದರೆ ಹಿಂಡಿಬಿಟ್ಟು ಆಮೇಲೆ ನಾವು ಟ್ಯಾಬ್ಲೆಟ್ಸ್ನ ತೊಗೋಬೇಕಿತ್ತಂತೆ. ಬಟ್ ಅವ್ರು ನಂಗೆ ಹಂಗೆ ಹೇಳಲಿಲ್ಲ, ಅಟ್ ಎ ಟೈಮ್ 2 ಟ್ಯಾಬ್ಲೆಟ್ಸ್ ತೊಗೊಬಿಡಿ ಅಂತ ಹೇಳಿದ್ರು. ಸೊ ನಾನು ಅಲ್ಲಿಂದ ಬಂದೆ, ತುಂಬ ಹೆವಿ ನೋವಿತ್ತು. ನಾನು ಇಂಜೆಕ್ಷನ್ ಕೂಡ ಕೇಳಿದೆ, ಪೇಯ್ನ್ ಕಿಲ್ಲರ್ ಕೊಡಿ ಅಂತ. ಸೊ ಅವರು ಇಂಜೆಕ್ಷನ್ ಏನು ಬೇಡ, ಇದರಲ್ಲೇ ಡ್ರೈ ಆಗುತ್ತೆ ಅಂತ ಹೇಳಿದ್ರು. ಸೊ ನಾನೇನು ಮಾಡಿದೆ, ಬಂದು ಸ್ವಲ್ಪ ಊಟ ಏನೋ ಮಾಡಿ ಹಂಗೆ ಮಾತ್ರೆ ತಗೊಂಡು, ಸುಬ್ಬುನು ತುಂಬ ರಾತ್ರಿ ಎಲ್ಲ ಒಂದು ಸ್ವಲ್ಪ ಅವನಿಗೆ ಕುಡಿಯೋಕ್ಕೆ ಇಷ್ಟ ಇಲ್ಲ, ಬಟ್ ಮಲ್ಗೋಕ್ಕೂ ಇಷ್ಟ ಇಲ್ಲ, ಆ ಥರ ಹಾಗೆ ಸ್ಟಾರ್ಟ್ ಮಾಡ್ದೆ. ಅವ್ನು ಯಾರ ಹತ್ರನೂ ಹೋಗ್ತಾನೂ ಇರಲಿಲ್ಲ, ತುಂಬ ಹಿಂಸೆ ಆಗ್ತಾಯಿತ್ತು ನಂಗೆ, ಒಂಚೂರು ಟಚ್ ಆದ್ರೂ ನೋವಾಗ್ತಿತ್ತು, ಆ ಥರ ಎಲ್ಲ ಆಗ್ತಾಯಿತ್ತು. ಸೊ 2 ಟ್ಯಾಬ್ಲೆಟ್ಸ್ ಒಟ್ಟಿಗೆ ತೊಗೊಂಡಿರೋದ್ರಿಂದ ನನಗೆ ಒಂದೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು ರೈಟ್ ಸೈಡ್ ಬ್ರೆಸ್ಟ್ ಮಿಲ್ಕ್ ಸಪ್ಲೈನೇ ಇಲ್ಲ. ನಾನು ಸುಬ್ಬುಗೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಲೆಫ್ಟ್ ಸೈಡೇ ಕುಡ್ಸಿರೋದು.
ಸಪ್ಲೈನೇ ಇಲ್ಲ. ನಾನು ಆ ಕಡೆ ಅವನಿಗೆ ಟಚ್ಚೇ ಮಾಡಿಲ್ಲ ಆ ಥರ. ಯಶು ಪ್ರೆಗ್ನೆನ್ಸಿಲೂ ಅಷ್ಟೇ, ಅಂದರೆ ಸ್ವಲ್ಪ ಸ್ವಲ್ಪ ಇತ್ತು, ಬಟ್ ಸುಬ್ಬು ಪ್ರೆಗ್ನೆನ್ಸಿಲಲ್ಲಿ ತೀರಾ ಇಲ್ಲವೇ ಇಲ್ಲ. ರೈಟ್ ಸೈಡು, ಲೆಫ್ಟ್ ಸೈಡೇ ನಾನು ಫೀಡ್ ಮಾಡ್ತಾಯಿದ್ದಿದ್ದು. ಸೊ ಒಂದು ಸೈಡ್ ನನಗೆ ಇಷ್ಟು ಪೂರ್ತಿ ಕೈ ಕತ್ತು ಏನೂ ಎತ್ತಕ್ಕೂ ಆಗ್ತಾಯಿಲ್ಲ, ಏನೂ ಮೂಮೆಂಟೇ ಇಲ್ಲ, ಹಂಗಾಗೋಗ್ಬಿಟ್ಟಿತ್ತು. ಟ್ಯಾಬ್ಲೆಟ್ಸ್ ತೊಗೊಂಡಿದ್ದ ಎಫೆಕ್ಟ್ ಏನಾಯಿತು ಅಂದರೆ ಫುಲ್ ಹಾರ್ಡಾಗೋಯ್ತು, ಫುಲ್ಲು ಗಟ್ಟಿ ಆಗೋಯ್ತು. ನನಗೆ ಅದು ಚೂರು ಒಂದು ತುಂಬ ಸೆನ್ಸಿಟಿವ್ ಆಗೋಯ್ತು ಆ ಏರಿಯಾ ಏನಿದೆ ಅದು. ಸೊ ಅದು ತುಂಬ ಗಡ್ಡೆ ಕಟ್ಬಿಡ್ತು. ಅದಾದಮೇಲೆ ನಾನು ಮತ್ತೆ ಹಾಸ್ಪಿಟಲ್ಗೆ ಹೋಗಬೇಕಾಗಿತ್ತು. ಸೊ ಅದು ಮೈನರ್ ಸರ್ಜರಿ ಥರ ಮಾಡಿ ಆ ಹಾಲನ್ನು ಎಲ್ಲ ಟ್ಯೂಬಲ್ಲಿ ಸ್ಕ್ವೀಸ್ ಅಂದರೆ ಎಳೆದು ಆಮೇಲೆ ಅದನ್ನು ಕರಗೋದಕ್ಕೆ ಮಾತ್ರೆ ಕೊಟ್ಟು ಆ ಥರ ಎಲ್ಲ ಆಗೋಯ್ತು. ಸೊ ನಾನು ಅದು ಒಂದು ತಪ್ಪು ಮಾಡಿದೆ, ತುಂಬ ಒಂದು 3-4 ದಿನ ಸಫರ್ ಮಾಡಿದೆ ಅದಕ್ಕೋಸ್ಕರನೇ. ಸೊ ಏನಂದರೆ ನ್ಯಾಚುರಲ್ಲಾಗಿ ನೀವು ಅದು ನಾನು ಯಶು ಪ್ರೆಗ್ನೆನ್ಸಿನಲ್ಲಿ ನ್ಯಾಚುರಲಾಗಿ ಮಾಡ್ಕೊಂಡಿದ್ದೆ. ಅದು ಒಂದು 4-5 ಡೇಸ್ಗೆಲ್ಲ ಡ್ರೈ ಆಗಿತ್ತು. ಬಟ್ ಇಲ್ಲಿ ಬೇಗ ಆಗಲಿ ಮತ್ತು ಒಂದು ಸೈಡ್ ಆಗಿರೋದ್ರಿಂದ ಪೇಯ್ನ್ ಕಡಿಮೆ ಆಗಲಿ ಅಂತ ಹೇಳಿ ಟ್ಯಾಬ್ಲೆಟ್ಸ್ ತೊಗೊಳಕ್ಕೆ ಹೋಗಿ ಹಿಂಗಾಯಿತು. ಸೊ ಅದಕ್ಕೇ ಆದಷ್ಟು ನ್ಯಾಚುರಲಾಗಿ ಡ್ರೈ ಮಾಡ್ಕೊಳ್ಳಿ. ಟ್ಯಾಬ್ಲೆಟ್ಸ್ಗೆಲ್ಲ ಟ್ಯಾಬ್ಲೆಟ್ಸ್ ಗೂಗಲಲ್ಲಿ ಸರ್ಚ್ ಮಾಡಿದ್ರೂ ಸೇಮ್ ಟ್ಯಾಬ್ಲೆಟ್ಸೇ ಸಿಗುತ್ತೆ, ಬಟ್ ಸ್ಕ್ವೀಸ್ ಮಾಡ್ಬಿಟ್ಟು ತಗೋಬೇಕಾಗಿತ್ತಂತೆ. ನಂಗೆ ಅದ್ರ ಐಡಿಯಾ ಇರಲಿಲ್ಲ, ಮತ್ತು ಡಾಕ್ಟರ್ ಕೂಡ ನನಗೆ ಸಜೆಸ್ಟ್ ಮಾಡಿರಲಿಲ್ಲ. ಸೊ ಅದಕ್ಕೆ ಹಂಗಾಯಿತು. ನನಗೆ ಮೈನರ್ ಸರ್ಜರಿ ಕೂಡ ಮಾಡಿ ಅದನ್ನು ನೀಟಾಗಿ ಎಕ್ಸ್ಟ್ರಾ ಗಡ್ಡೆ ಏನು ಕಟ್ಟಿತ್ತು ಅದನ್ನು ಕರಗಿಸಿ ಅದನ್ನು ತೆಗೆದು ಆಮೇಲೆ ನಾರ್ಮಲಾಗಿ ಆಗೋದಕ್ಕೆ ಕೂಡ ಮೆಡಿಸಿನ್ ಕೊಟ್ಟಿದ್ದರು. ಸೊ ಯಶ್ ಸುಬ್ಬುಗೆ ಹಾಲು ಬಿಡ್ಸೋಕೆ ಹೋಗಿ ಇಷ್ಟೆಲ್ಲ ಸ್ಟೋರಿ ಆಯಿತು. ನಾನು ಅದನ್ನು ಶೇರ್ ಮಾಡ್ತೀನಿ ಅಂತ ಯಾವುದೋ ಬ್ಲಾಗಲ್ಲಿ ಹೇಳಿದ್ದೆ, ಆಮೇಲೆ ಮರ್ತುಬಿಟ್ಟೆ ಅನಿಸುತ್ತೆ. ಸೊ ಅದು ನಾನು ಹೇಳೋದು ಒಂದೇ, ನ್ಯಾಚುರಲ್ ಆಗಿ ಡ್ರೈ ಮಾಡ್ಕೊಳ್ಳಿ. ನಾನು ಆ್ಯಲೋವೆರಾ ಹಚ್ಚಿದ್ದೆ. ಸೊ ಮಗು ಬೇಗ ವಾಕರಿಕೆ ಬಂದು ಬಿಟ್ಬಿಡ್ತು. ಸೊ ಯಶು ಬಿಡಿಸುವಾಗ ಬೇವಿನ ಸೊಪ್ಪು ಅದೆಲ್ಲ ಅರ್ದಿ ಹಚ್ಚಿ ಅದೆಲ್ಲ ಮಾಡಿದ್ದೆ. ಬಟ್ ಆ್ಯಲೋವೆರಾ ಬೇವಿನ ಸೊಪ್ಪಿಗಿನ್ನ ಕಹಿ ಇರುತ್ತೆ, ಒಗ್ರು ಇರುತ್ತೆ, ಬೇಗ ಅದು ಇಷ್ಟ ಆಗಲ್ಲ ಮಕ್ಕಳಿಗೆ ನನ್ನ ಅನಿಸಿಕೆ. ಅವನು ಬಟ್ಟೆ ತೊಗೊಂಡು ಒರ್ಸೋಕೆ ಟ್ರೈ ಮಾಡ್ದ, ಅದಾದಮೇಲೆ ಅವನಾಗ ಅವನೇ ಬೇಡ ಛೀ ಅಂತ ಅಂದ, ನೋ ನೋ ಅಂತಾನೆ ಏನಾದರೂ ಹೇಳಿದ್ರೆ. ಸೊ ಅಷ್ಟೇ ಫ್ರೆಂಡ್ಸ್. ಮತ್ತು ನಾನು ಒಂದಷ್ಟು ದಿನ ಆದಮೇಲೆ ಸುಬ್ಬುಗೆ ಹುಷಾರಿಲ್ಲದಾಗಲೂ ಮತ್ತೆ ಕುಡ್ಸೋಕೆ ಟ್ರೈ ಮಾಡಿದೆ ಒಂದು ವಾರ ಬಿಟ್ಟು. ಬಟ್ ಏನಂದರೆ ಅದು ಹಾಲು ಫುಲ್ಲು ಗಟ್ಟಿ ಥರ ಆಗ್ಬಿಟ್ಟಿರುತ್ತೆ, ನನಗೆ ಒಂಥರ ಬೇಡ ಅಂತ ಅನ್ನಿಸ್ತು. ಸೊ ಅದಕ್ಕೆ ಸ್ಟಾಪ್ ಮಾಡಿಬಿಟ್ಟೆ ಅಷ್ಟೇ ಫ್ರೆಂಡ್ಸ್. ಹೀಗೆ ಒಂದು ವಿತಿನ್ ಮಿನಿಟ್ಸಲ್ಲಿ ಬಿಟ್ಬಿಟ್ಟ ನಮ್ಮ ಸುಬ್ಬು, ಜಾಸ್ತಿ ತೊಂದರೆ ಕೊಡಲಿಲ್ಲ. ಮಲ್ಗಕ್ಕೆ ಒಂದು ನೈಟ್ ಕಷ್ಟಪಟ್ಟ, ಆಮೇಲೆ ಆಮೇಲೆ ತೊಡೆ ಮೇಲೆ ಮಲ್ಕೊಳ್ಳೋಕೆ ರೂಢಿಯಾದ ಅಷ್ಟೇ. ಇದೆ ನನ್ನ ಎಕ್ಸ್ಪೀರಿಯೆನ್ಸು. ಅದು ಹಾಲು ಬಿಡ್ಸೋಕೆ ಹೋಗಿನೂ ನಾನು ಈ ಥರ ಕೆಲಸ ಮಾಡ್ಕೊಂಡಿದ್ದೆ. ಸೊ ನ್ಯಾಚುರಲಾಗಿ ಈ ಎಲೆಕೋಸನ್ನು ಕಟ್ಟಿ ಬಟ್ಟೆ ಕಟ್ಟಿ ಆ ಥರ ಎಲ್ಲ ಡ್ರೈ ಮಾಡ್ಕೋಬೋದು. ಮತ್ತು ಕೋಲ್ಡ್ ಬಟ್ಟೆ, ತಣ್ಣೀರು ಬಟ್ಟೆನ ಇಟ್ಟು ಕೂಡ ಡ್ರೈ ಮಾಡ್ಕೋಬೋದಂತೆ. ನಮ್ಮಮ್ಮ ಲಾಸ್ಟ್ ಟೈಮ್ ಮಾಡಿದರು ನನಗೆ ಯಶು ಪ್ರೆಗ್ನೆನ್ಸಿಲಿ, ಬಟ್ ಈ ಟೈಮ್ ನನ್ನ ಡಾಕ್ಟರ್ ಹತ್ರ ಹೋಗೋಕ್ಕೆ ಹೋಗಿ ಹಿಂಗೆಲ್ಲ ಆಯಿತು ಅಷ್ಟೇ. ಸೊ ನಾನೇನಂದರೆ ಇನ್ಮೇಲೆ ನಾನು ಫೀಡ್ ಮಾಡಲ್ವಲ್ಲ, ಕಂಪ್ಲೀಟಾಗಿ ಡ್ರೈ ಆಗಿಬಿಡಲಿ ಅಂತ ಡಾಕ್ಟರ್ ಹತ್ರ ಹೋದೆ ಅಷ್ಟೇ. ಅದು ನೋಡಿದ್ರೆ ಹಿಂಗಾಯಿತು. ಸೊ ಇಷ್ಟೇ ಫ್ರೆಂಡ್ಸ್, ಇದನ್ನು ಶೇರ್ ಮಾಡಬೇಕಾಗಿತ್ತು ವ್ಲಾಗ್. ಈ ಇನ್ಫಾರ್ಮೇಷನ್ ಜೊತೆಗೆ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ಬರ್ದು ತಿಳಿಸ್ಬೋದು. And thanks for watching. ನಮಸ್ಕಾರ.